ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay Vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಶಿವರಾತ್ರಿ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಮತ್ತು ಅದಕ್ಕೆ ಹೇಗೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡೆ ಅಂತ ಕಂಪ್ಲೀಟಾಗಿ ತಿಳಿಸ್ತಾ ಇದ್ದೀನಿ. ಮತ್ತು ನನ್ನ ಹತ್ರ ಇರೋ ಸಿಲ್ವರ್ಗೆ ಒಂದು ಹೊಸ ಐಟಮ್ ಕೂಡ ಆ್ಯಡ್ ಆಗಿದೆ, ಅದು ಯಾವುದು ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿ ಸಲ ಯಾವಾಗಲೂ ಅಷ್ಟೇ, ನಾನು ಹಬ್ಬದ ದಿನವೇ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ ಆ ಥರ ಎಲ್ಲ ಮಾಡ್ತಾಯಿದ್ದೆ. ಬಟ್ ಈ ಸಲ ಸ್ವಲ್ಪ ಪ್ರೀವಿಯಸ್ ಡೇಸೇ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತಂಬಿಟ್ಟನ್ನ ನಾನು 2 ಡೇಸ್ ಮುಂಚೆನೇ ಪ್ರಿಪೇರ್ ಎಲ್ಲ ಮಾಡಿಟ್ಟಿದ್ದೆ. ಅದರದ್ದು ರೆಸಿಪಿ ಎಲ್ಲ ನಾನೇನು ಶೂಟ್ ಮಾಡಿಲ್ಲ, because last year ವ್ಲಾಗಲ್ಲಿ ಕೂಡ ನಾನು ಅದರದ್ದು ಕಂಪ್ಲೀಟ್ ರೆಸಿಪಿ ಹಾಕಿದ್ದೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಹಳೆ ವ್ಲಾಗ್ನ ಒಂದು ಸಲ ಚೆಕ್ಔಟ್ ಮಾಡಿ. ಎಲ್ಲ ಹಬ್ಬಕ್ಕೂ ಅಷ್ಟೇ ನಾನು ಹಬ್ಬದ ದಿನವೇ ಕಸ ಗುಡಿಸಿ, ಮನೆ ಒರೆಸಿ, ದೇವ್ರ ಪೂಜೆ ಎಲ್ಲ ಮಾಡ್ತಿದ್ದೆ. ಬಟ್ ಈ ಸಲ ಯಾಕೋ ವಿಜಯ್ಗೆ ರಜಾ ಸಿಗೋ ಡೌಟ್ ಇತ್ತು ಅಂತ ಅಂದ್ಬಿಟ್ಟು ನಾನು ಪ್ರೀವಿಯಸ್ ಡೇನೇ ಮನೆ ಹೊರಗಡೆ ಎಲ್ಲ ನೀಟಾಗಿ ತೊಳೆದು, ಮನೆ ಕಸ ಗುಡಿಸಿ ಒರೆಸಿ, ಬೇಸಿಕ್ ಕ್ಲೀನಿಂಗ್ ಸ್ಟಫ್ ಎಲ್ಲ ಏನಿತ್ತು ಅದನ್ನು ಪ್ರೀವಿಯಸ್ ಡೇನೇ ಮಾಡ್ಕೊಬಿಟ್ಟೆ. ಸೊ ಹಬ್ಬದ ದಿನ ನಂಗೊಂದು ಸ್ವಲ್ಪ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಮೊದಲಿನ ದಿನವೇ ಎಲ್ಲ ಕೆಲಸ ಮುಗಿದಿದ್ದರಿಂದ ನನಗೆ ನೆಕ್ಸ್ಟ್ ಡೇ ಬರೀ ಪೂಜೆ ಕೆಲಸ ಮಾತ್ರ ಉಳಿದಿತ್ತು. ಸೊ ಅದಕ್ಕೆ ಇವತ್ತು ಉಪವಾಸ ಇರೋದ್ರಿಂದ ಅಡುಗೆನೂ ಏನೂ ಮಾಡೋಷ್ಟಿಲ್ಲ. ನಾವತ್ತು ಕಂಪ್ಲೀಟ್ ಉಪವಾಸ ಇರ್ತೀವಿ, ಫ್ರೂಟ್ಸು ಆ ಥರ ಕೂಡ ತಿನ್ನೋದಿಲ್ಲ. ನಾನಿಲ್ಲಿ ಸಂಜೆ ಪೂಜೆಗೆ ಬೇಕಾಗಿರುವಂಥ ಹಣ್ಣುಗಳನ್ನೆಲ್ಲ ಕೂಡ ಜೋಡಿಸಿಡ್ತಾ ಇದ್ದೀನಿ. ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡೋಷ್ಟರಲ್ಲಿ ಹಾಲು ಕೂಡ ಕಾಯಿಸಿಡ್ತಾ ಇದ್ದೀನಿ, ಯಾಕಂದರೆ ಪಂಚಾಮೃತ ಮಾಡಬೇಕು.
ಅಭಿಷೇಕಕ್ಕೆ ಮತ್ತು ಪೂಜೆಗೆಲ್ಲನೂ ಫ್ರೂಟ್ಸ್ ಎಲ್ಲ ವಾಶ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀರಿಗೆ ಉಪ್ಪು ಹಾಕಿಬಿಟ್ಟು ವಾಶ್ ಮಾಡ್ತಾಯಿದ್ದೀನಿ. ಸ್ಪೆಷಲಿ ದ್ರಾಕ್ಷಿಯಲ್ಲಿ ಸಿಕ್ಕಾಪಟ್ಟೆ ಪೆಸ್ಟಿಸೈಡ್ಸ್ ಇರುತ್ತಂತೆ. ಒಂದು ಮಿನಿಮಮ್ 3 to 4 times ಆದರೂ ಇದನ್ನು ವಾಶ್ ಮಾಡ್ಕೋಬೇಕು. ಎಲ್ಲ ಫ್ರೂಟ್ಸ್ನೂ ಅಷ್ಟೇ ಚೆನ್ನಾಗಿ ವಾಶ್ ಮಾಡಿಕೊಂಡು ನೀಟಾಗಿ ಪೀಸಸ್ ಆಗಿ ಕಟ್ ಮಾಡ್ಕೊತೀನಿ. ಒಂದು ಸ್ವಲ್ಪ ಪಂಚಾಮೃತಕ್ಕೆ ಮತ್ತು ಒಂದು ಸ್ವಲ್ಪ ಪೂಜೆ ಮಾಡ್ತೀವಲ್ವ ಶಿವಲಿಂಗಕ್ಕೆ, ಅದಕ್ಕೋಸ್ಕರ ರೆಡಿ ಮಾಡ್ಕೋತಾ ಇದ್ದೀನಿ.
ನಾನಿಲ್ಲಿ ಹಣ್ಣುಗಳನ್ನೆಲ್ಲ ನೀಟಾಗಿ ಚಾಪ್ ಮಾಡಿ ಇಟ್ಕೊಳ್ಳೋ ಅಷ್ಟರಲ್ಲಿ ಹಾಲು ಕೂಡ ಚೆನ್ನಾಗಿ ಕಾದು ತಣ್ಣಗಾಗತ್ತೆ ಅಂತ ಅಂದ್ಬಿಟ್ಟು ಪಂಚಾಮೃತಕ್ಕೆ ನಾನು ಹಣ್ಣುಗಳು ಏನೇನು ಬೇಕೋ ಅದನ್ನೆಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ನಾನು ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಬಳಸ್ತಾ ಇದ್ದೀನಿ. ಯೂಶ್ವಲಿ ದೇವಸ್ಥಾನದಲ್ಲಿ ಬರೀ ಬಾಳೆಹಣ್ಣು ಆ ಥರ ಹಾಕಿರ್ತಾರೆ, ಮೇ ಬಿ ಅವೈಲಬಿಲಿಟಿ ಇದ್ದರೆ ಅವರು ಹಾಕ್ತಾರೆ ಅಂತ ಅನಿಸುತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ಬಾಳೆಹಣ್ಣು, ಆ್ಯಪಲ್ಲು ಮತ್ತು ಪೊಮೊಗ್ರಾನೆಟು, ಒಂದು ಸ್ವಲ್ಪ ಡ್ರೈ ಫ್ರೂಟ್ಸು, ದ್ರಾಕ್ಷಿ, ಗೋಡಂಬಿ ಮತ್ತು ಒಣ ಖರ್ಜೂರ ಅನ್ನೋದು ತುಂಬ ಇಂಪಾರ್ಟೆಂಟು, ಅದನ್ನು ಕೂಡ ಹಾಕ್ತಾಯಿದ್ದೀನಿ.
ಏನು ಚೈತ್ರ, ಏನು ಮಾಡ್ತಾಯಿದ್ಯಾ?
ಹಬ್ಬಕ್ಕೆ ಇವತ್ತು ಶಿವರಾತ್ರಿ ಹಬ್ಬ. ಆ್ಯಕ್ಚುಲಿ ನಾವು ರಾತ್ರಿನೇ ಪೂಜೆ ಮಾಡೋದು. ಸೊ ಅದಕ್ಕೆ ಪೂಜೆಗೆ ಅಭಿಷೇಕಕ್ಕೆ ಎಲ್ಲ ಪಂಚಾಮೃತ ಮತ್ತು ಏನು ಅಭಿಷೇಕ ಮಾಡೋದಕ್ಕೆ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ರೆಡಿ ಮಾಡ್ಕೋತಾ ಇದ್ದೀನಿ.
ನೈವೇದ್ಯ. ಸೊ ಏನೇನು 5 ವೆರೈಟೀಸ್ ಆಫ್ ಫ್ರೂಟ್ಸಾ?
ಹಾಂ, ದ್ರಾಕ್ಷಿ, ಬಾಳೆಹಣ್ಣು, apple, orange and pomegranate.
Okay.
Office ಇಲ್ವಾ ವಿಜಯ್?
ಇವತ್ತಿಲ್ಲ, ರಜೆ ಹಾಕ್ಕೊಂಡೆ.
ಎಷ್ಟು ರಜಾ?
ವರ್ಕ್ ಫ್ರಮ್ ಹೋಮ್ ಕೊಟ್ಟಿಲ್ಲ, ಹಾಗಾಗಿ ಆಫೀಸ್ ರಜೆ ಹಾಕಲೇಬೇಕಲ್ಲ. ನಮ್ಮದೊಂಥರ ಸ್ಪೆಷಲ್ ಕೇಸು.
ನಿಮಗೆ
ಅದು ಹಂಗೆ ಶಿಫ್ಟ್ ಡಿಫ್ರೆಂಟ್ ಇರೋದ್ರಿಂದ ಹಬ್ಬಗಳಿಗೆಲ್ಲದಕ್ಕೂ ರಜಾಗಳು ಬೇಕೇ ಬೇಕು, ತಗೊಳ್ಳೇಬೇಕು, ಏನೂ ಮಾಡೋಕ್ಕಾಗಲ್ಲ. ನಾನು ಕಾಂಪ್ರಮೈಸ್ ಆಗಬೇಕು, ಕಂಪ್ನಿ ಕಾಂಪ್ರಮೈಸ್ ಆಗಲ್ಲ. ಏನು ಚೈತ್ರ, ಇವತ್ತು ಎಲ್ಲ ಫುಲ್ ಉಪವಾಸನಾ?
ಹೌದು, ಉಪವಾಸ. ಉಪವಾಸ ಅಂದರೆ ನಾನು ಉಪವಾಸ ಹೆಂಗೆ ಮಾಡ್ತೀನಿ ಅಂದರೆ, ನೀರು ಕುಡಿಬೇಕನ್ಸಿದ್ರೆ ಬರೀ ನೀರು ಮಾತ್ರ ಕುಡಿತೀನಿ. ಇವಾಗ ಕೆಲವರು ಫ್ರೂಟ್ಸು, ಎಳನೀರು ಮತ್ತು ಜ್ಯೂಸು, ಹಾಲು ಅದೆಲ್ಲ ಕುಡಿದ್ಬಿಟ್ಟು ಉಪವಾಸ ಅಂತ ಮಾಡ್ತಾರೆ. ನಾನು ಹಂಗೆ ಮಾಡಲ್ಲ. ಉಪವಾಸ ಅಂದರೆ ಕಂಪ್ಲೀಟ್ ಉಪವಾಸ, ಏನೂ ತಿನ್ನಲ್ಲ, ಫ್ರೂಟ್ಸ್ ಆಗಲಿ ಅವೆಲ್ಲ, ಓನ್ಲಿ ವಾಟರ್ ಅಷ್ಟೇ. ನಮ್ಗೆ ಹಿಂಗೆ ಮಾಡೋದೇ ಅಭ್ಯಾಸ. ನನಗೆ ಫನ್ನಿ ಅನಿಸುತ್ತೆ ಅದನ್ನೆಲ್ಲ ತಿಂದ್ಬಿಟ್ಟು ಉಪವಾಸ ಅಂತ ಹಿಂಗೆ ಹೇಳ್ತಾರೆ. ಉಪವಾಸ ಅಂತಂದರೆ ಏನೂ ತಿಂದೇ ಇರೋದು, ಬೇಕಂದರೆ ಕುಡಿಬೋದು. ಕೆಲವರು ಅಕ್ಕಿ ತಿನ್ನಲ್ಲ, ಅಕ್ಕಿ ಐಟಮ್ಸ್ ಮಾತ್ರ ತಿಂದೇ ಉಪವಾಸ ಅಂತಲೂ ಹೇಳ್ತಾರೆ. ನನಗೆ ಗೊತ್ತಿದ್ದಂಗೆ ನಾನು ಮಾಡೋ ಉಪವಾಸ ಅಂತಂದರೆ ಏನೂ ತಿನ್ನಲ್ಲ. ನೀ ಹೆಂಗೆ ಮಾಡೋದು?
ಗೊತ್ತಲ್ವಾ, ನಾನು ನೀರು ಕುಡಿಯಲ್ಲ.
ವಿಜಯ್ ಕೂಡ ಹಾಗೆ ಮಾಡೋದು. ನೀವೆಲ್ಲ ನಿಮ್ಮ ಮನೆಗಳಲ್ಲಿ ಉಪವಾಸ ಅಂದರೆ ಯಾವ ಥರ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ.
ಸ್ಟಾರ್ಟಿಂಗ್ ನಾನು ನೀರು ಕುಡಿತಾ ಇರಲಿಲ್ಲ. ಬಟ್ ಒಂದು 3-4 ಇಯರ್ಸ್ ಬ್ಯಾಕು ಡಿಹೈಡ್ರೇಟ್ ಜಾಸ್ತಿ ಆಗಿ ಆವಾಗಿಂದ ನೀರು ಕುಡಿಯೋದು ಸ್ಟಾರ್ಟ್ ಮಾಡಿದೆ.
ಡಿಹೈಡ್ರೇಟ್ ಆಗಿಬಿಡ್ತಾರೆ ಅಂತ ಇವಾಗ ಪಂಚಾಮೃತ ಮಾಡಬೇಕು. ಅದಕ್ಕೂ ಫ್ರೂಟ್ಸ್ ಎಲ್ಲನೂ ಕಟ್ ಮಾಡ್ಕೋಬೇಕು ಸಪ್ರೇಟಾಗಿ. ಇದು ಈವ್ನಿಂಗ್ ಅಭಿಷೇಕಕ್ಕೆ.
ಇದರಲ್ಲಿ ನಾನು ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಬಾಳೆಹಣ್ಣು ಕಟ್ ಮಾಡಿಟ್ಕೊಂಡ್ರು ಎಲ್ಲ ಫ್ರೂಟ್ಸ್ ಜೊತೆಗೆ ಸ್ವಲ್ಪ ಕಲ್ಸಕ್ಕರೆ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಬೆಳಗ್ಗೆನೇ ದೇವ್ರಿಗೆ ದೀಪ ಹಚ್ಚಿ ಜಸ್ಟು ಒಂದು ಸಿಂಪಲಾಗಿ ಪೂಜೆ ಮಾಡಿದ್ದೆ. ಮತ್ತು ಈವ್ನಿಂಗ್ ಪೂಜೆಗೆ ಅಂತಂದ್ಬಿಟ್ಟು ನಾನಿವಾಗ ಪಂಚಾಮೃತ ಮತ್ತು ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿರೋದು. ಅದ್ರ ಜೊತೆಗೆ ಅವಲಕ್ಕಿ ಕೂಡ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತು ಉಪವಾಸ ಇದ್ದಿದ್ದರಿಂದ ಸಂಜೆ ನಾವು ಶಿವ ಪೂಜೆ ಎಲ್ಲ ಮಾಡಿ, ಅಂದರೆ ಫಸ್ಟ್ ಮನೆಯಲ್ಲಿ ಇರೋ ದೇವರಿಗೆಲ್ಲ ಪೂಜೆ ಮಾಡಿ, ಹೊಸಲು ಪೂಜೆ ಮಾಡಿ, ತುಳಸಿ ಪೂಜೆ ಎಲ್ಲ ಮಾಡಾದಮೇಲೆ ಶಿವಪೂಜೆ ಮಾಡ್ತೀವಿ. ಶಿವಪೂಜೆ ಎಲ್ಲ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟು ನಾವು ಉಪವಾಸ ಬಿಡಬೇಕು ಅಂತ ಅಂದ್ಬಿಟ್ಟು ಅವಲಕ್ಕಿನ ತಿನ್ನೋದು. ನಾವು ಯಾವುದೇ ಥರ ರೈಸ್ ಐಟಮು ಇಲ್ಲ ಗೋಧಿ, ಚಪಾತಿ ಆ ಥರದ್ದು ಏನೂ ತಿನ್ನಲ್ಲ, ಬರೀ ಅವಲಕ್ಕಿ. ಮತ್ತು ಅವಲಕ್ಕಿ ತುಂಬ ಇಷ್ಟ ಅಂತ ಕೂಡ ಹೇಳ್ತಾರೆ, ಅದಕ್ಕೋಸ್ಕರ ಅವಲಕ್ಕಿ ಮಾಡ್ತಾಯಿದ್ದೀನಿ.
ಲಾಸ್ಟ್ ವೀಕು ವಿಜಯ್ ಪ್ರಯಾಗ್ರಾಜ್ ಹೋಗಿದ್ರು. ಅಲ್ಲಿಂದ ತೊಗೊಂಬಂದಿರೋ ಸಂಗಮ ವಾಟರು ಇವತ್ತು ಹಬ್ಬ ಅಂತಂದ್ಬಿಟ್ಟು ಇದನ್ನು ಹಾಕ್ಕೊಂಡು ಸ್ನಾನ ಮಾಡಿದ್ರು. ಅಂದರೆ ಒಂದು ಬಕೆಟ್ಗೆ ಒಂದು ಇಷ್ಟು ಫುಲ್ ಇತ್ತು, ಇಷ್ಟು ಹಾಕ್ಕೊಂಡು ಸ್ನಾನ ಮಾಡಿದ್ರು. ನಾನು ಕೂಡ ಅಷ್ಟೇ ಮಾಡಿದೆ.
ಇದನ್ನು ಮತ್ತೆ ಅಭಿಷೇಕ ಮಾಡೋಕ್ಕೆ ಸ್ವಲ್ಪ ಹಾಗೆ ಪ್ರಿಸರ್ವ್ ಮಾಡಿ ಇಟ್ಟಿದ್ದೀವಿ. ಸ್ವಲ್ಪ ಜನಕ್ಕೆ ಕೊಟ್ವಿ ಕೂಡ ನಾವು ಇದನ್ನು. ಒಗ್ಗರಣೆ ಎಲ್ಲ ಚೆನ್ನಾಗಿ ಬೆಂದಿದೆ. ಅಷ್ಟರಲ್ಲಿ ಒಂದು 20 ಮಿನಿಟ್ಸು ಅವಲಕ್ಕಿನ ನೀಟಾಗಿ ಒಂದು 3-4 ಟೈಮ್ಸ್ ವಾಶ್ ಮಾಡಿಬಿಟ್ಟು ನೆನೆಸಿಟ್ಟಿದ್ದೆ. ಜಸ್ಟ್ 20 ಮಿನಿಟ್ಸ್ ಆದರೆ ಸಾಕು. ಒಗ್ಗರಣೆ ಮಾಮೂಲಿ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಕಡಲೆಬೀಜ, ಉದ್ದಿನಬೇಳೆ, ಮತ್ತು ಒಂದು ಸ್ವಲ್ಪ ಆನಿಯನ್ಸು, ಟೊಮ್ಯಾಟೊ, ಅಷ್ಟೇ, ಅರಿಶಿನ ಇಷ್ಟೇ. ನಮ್ಮ ಮನೆಯಲ್ಲಿ ಈರುಳ್ಳಿ ಎಲ್ಲ ಯೂಸ್ ಮಾಡಬಾರ್ದು ಅನ್ನೋ ಕಾನ್ಸೆಪ್ಟ್ ಏನಿಲ್ಲ. ಸೊ ಅದಕ್ಕೆ ನಾವು ಯೂಸ್ ಮಾಡ್ತೀವಿ ಹಬ್ಬದ ದಿನವೂ. ಅದು ಚೆನ್ನಾಗಿ ಎಲ್ಲ ಬೆಂದಾದಮೇಲೆ ಈಗ ಅವಲಕ್ಕಿ ಹಾಕ್ತಾಯಿದ್ದೀನಿ. ಅವಲಕ್ಕಿ ಹಾಕಿ ಉಪ್ಪು ಖಾರ ಅಡ್ಜಸ್ಟ್ ಮಾಡಿಕೊಂಡು ಲಾಸ್ಟಲ್ಲಿ ಒಂದು ಸ್ವಲ್ಪ ನಿಂಬೆಹಣ್ಣು, ಕಾಯಿ ತುರಿ ಹಾಕ್ಕೊಂಡ್ರೆ ಸ್ವಲ್ಪ ಡಿಲಿಷಿಯಸ್ ಆಗಿರೋ ಶಿವನಿಗೆ ಇಷ್ಟ ಆಗಿರೋಂಥ ಅವಲಕ್ಕಿ ಪ್ರಸಾದ ರೆಡಿ ಆಗುತ್ತೆ. ಅಷ್ಟೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಫ್ರೂಟ್ಸ್ ಎಲ್ಲ ಹಚ್ಚಿಟ್ಟಿದ್ದೀನಿ. ಆ್ಯಂಡ್ ಇದು ಅಭಿಷೇಕಕ್ಕೆ ಜೇನುತುಪ್ಪ, ರೋಸ್ ವಾಟರು, ಡ್ರೈ ಫ್ರೂಟ್ಸು ಮತ್ತು ಸ್ವೀಟ್ ಉಂಡೆ ಮಾಡಿದ್ನಲ್ಲ, ಇದು ಪಕ್ಕದ ಮನೆಯವ್ರಿಗೆ ಅವ್ರಿಗೆಲ್ಲ ಒಂದು ಸ್ವಲ್ಪನೂ ಕೊಟ್ಟೆ. ಮತ್ತು ಮೇನ್ ಎಳ್ನೀರು ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಇದು ಓಪನ್ ಮಾಡಬೇಕು, ಅಭಿಷೇಕ ಮಾಡಬೇಕಾದ್ರೆ ಓಪನ್ ಮಾಡ್ಕೋತೀನಿ. ಶಿವರಾತ್ರಿ ಹಬ್ಬಕ್ಕೆ ಶಿವನಿಗೆ ತುಂಬ ಇಷ್ಟ ಆಗಿರೋದು ಬಂದುಬಿಟ್ಟು ಬಿಲ್ಪತ್ರೆ. ಸೊ ಒಂದೊಂದ್ಸಲಿ ನಮ್ಗೆ ಬಿಲ್ಪತ್ರೆ ಸಿಗುತ್ತೆ, ಒಂದೊಂದು ಸಲ ಸಿಗಲ್ಲ. ಲಾಸ್ಟ್ ಇಯರ್ ಸಿಕ್ಕಿತ್ತು. ಆ್ಯಕ್ಚುಲಿ ನಿನ್ನೆ ಹೋಗಿದ್ದಾಗ ಮಾವಿನ ಸೊಪ್ಪು ಸಿಗಲಿಲ್ಲ, ಬಿಲ್ಪತ್ರೆನೂ ಸಿಗಲಿಲ್ಲ. ಮೋಸ್ಟ್ಲಿ ಇವತ್ತು ಬೆಳಗ್ಗೆ ಹೋಗಿದ್ರೆ ಸಿಕ್ತಿತ್ತಂತ ಅನಿಸುತ್ತೆ. ಸೊ ಅದೆಲ್ಲ ತಲೆನೋವೇ ಇಲ್ಲದೆ ನಮ್ಮ ಅತ್ತೆ ನನಗೆ ಬೆಳ್ಳಿದು ಬಿಲ್ಪತ್ರೆ ಎಲೆಗಳು ಕೊಡಿಸಿದ್ದಾರೆ. ಈ ಥರ ಇದೆ. ಫ್ರಂಟ್ ಕ್ಯಾಮ್ರಾದಲ್ಲಿ ಆಮೇಲೆ ತೋರಿಸ್ತೀನಿ. ಇದರಲ್ಲಿ 116 ಇದೆ. ಲೈಕ್ ಅಷ್ಟೋತ್ತರ ಏನಾದರೂ ಮಾಡಬೇಕಂದ್ರೆ, ಲೈಕ್ ಬಿಲ್ಪತ್ರೆ ಹೂವು ಏನಾದರೂ ಇಲ್ಲದೇ ಇದ್ದರೆ ಇದರಲ್ಲಿ ಕೂಡ ಮಾಡ್ಬೋದು. ಅದಿಲ್ಲದೆ ಇದ್ರೂ ಬೆಳ್ಳಿದಲ್ಲಿ ಮಾಡಿದ್ರೆ ತುಂಬ ಶ್ರೇಷ್ಠ ಅಂತ ಅಂದ್ಬಿಟ್ಟು ಇದನ್ನು ಕೊಡಿಸಿದ್ದಾರೆ. ಹೇಗಿದೆ? ಮತ್ತು ಇದನ್ನು ಕೂಡ ನೀವು ನೋಡಿರ್ತೀರ ನಂದು ದೀಪಾವಳಿ ಹಬ್ಬದ ಬ್ಲಾಗಲ್ಲಿ ನಂಗೆ ಆವಾಗ ಕೊಟ್ಟಿದ್ದು. ಇದು ಅಷ್ಟೇ ನಮ್ಮ ಅತ್ತೆ ಕೊಟ್ಟಿದ್ದು. ಸಖತ್ ಕ್ಯೂಟಾಗಿದೆ. ಲೈಕ್ ಇವಾಗ ಪೂಜೆ ಎಲ್ಲ ಮಾಡಿದ್ರೆ ನೈವೇದ್ಯ ಇಡೋದಕ್ಕೆ, ಪ್ರಸಾದ ಇಡೋದಕ್ಕೆ ಅಂತ ಬಳಸ್ಬೋದು. ಇವತ್ತು ಇದರಲ್ಲೇ ನಾನು ಪಂಚಾಮೃತ ಮತ್ತು ನೈವೇದ್ಯ ಎಲ್ಲ ಮಾಡ್ತೀನಲ್ಲ, ಅದನ್ನ ಇದರಲ್ಲಿ ಇಡ್ತೀನಿ. ಹೆಂಗಿದೆ ಕಾಮೆಂಟ್ ಮಾಡಿ.
ಬಿಲ್ಪತ್ರೆದು ನಾನು ಕ್ಲೋಸ್ ಲುಕ್ನ ಇವಾಗ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಪ್ಯಾಕೆಟಲ್ಲಿ 116 ಬರುತ್ತೆ. ಯೂಶಲಿ 108 ಇದ್ದರೆ ಸಾಕು. ಮೇ ಬಿ ಕಳೆದೋದ್ರೆ ಏನಾದರೂ ಡ್ಯಾಮೇಜ್ ಆದರೆ ಅಂತಂದ್ಬಿಟ್ಟು 8 ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಅನಿಸುತ್ತೆ. ತುಂಬ ಕನ್ವೀನಿಯೆಂಟಾಗಿರುತ್ತೆ ಅಷ್ಟೋತ್ತರ ಎಲ್ಲ ಓದೋದಕ್ಕೆ, ಪೂಜೆ ಮಾಡೋದಕ್ಕೆ. ಮತ್ತು ಈ ಎರಡು ಚಿಕ್ಕ ಬಕೆಟ್ಸಲ್ಲಿ ನಾನು ಪ್ರಸಾದನ ಇಡ್ತೀನಿ ಇವತ್ತು.
ಏನು ವಿಜಯ್ ಇವತ್ತು?
ಇವತ್ತ ಶಿವರಾತ್ರಿ ಅಲ್ವಾ, ಅದಕ್ಕೆ ಗೆಟಪ್ ಚೇಂಜ್.
ಓಕೆ, ಚೆನ್ನಾಗಿ ಕಾಣ್ತಾ ಇದೆ.
ನಾನು ಬೆಳಗ್ಗೆನೇ ಒಂದ್ಸಲ ಪೂಜೆ ಮಾಡಿದ್ದೆ, ಮತ್ತು ವಿಜಯ್ ಈಗ ಇನ್ನೊಂದ್ಸಲ ಹೂವು ಎಲ್ಲ ಇಟ್ಟು ದೀಪ ಹಚ್ತಾ ಇದ್ದಾರೆ.
ಪೂಜೆ ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ಇಬ್ಬರಿಗೆ ಕಂಪೇರ್ ಮಾಡಿದ್ರೆ ನಾನು ಸ್ವಲ್ಪ ಜಾಸ್ತಿ ಪೂಜೆ ಮಾಡ್ತೀನಿ, ಚೈತ್ರ ಕಮ್ಮಿ ಪೂಜೆ ಮಾಡ್ತಾರೆ. ನಾನು ಸ್ವಲ್ಪ ಭಕ್ತಿ ಜಾಸ್ತಿ, ಚೈತ್ರಕ್ಕೆ ಭಕ್ತಿ ಕಮ್ಮಿ.
ನನಗೆ ಮನೆ ನೀಟಾಗಿ ಇಟ್ಕೊಳ್ಳೋದು, ಡೆಕೋರೇಷನ್ ಮಾಡೋದು ಅದೆಲ್ಲ ತುಂಬ ಇಷ್ಟ. ಅದಕ್ಕೆ ವಿಜಯ್ ಪೂಜೆ ಮಾಡ್ತಾರಷ್ಟೆ. ಆ್ಯಕ್ಚುಲಿ ಮನೇಲಿ ಕೂಡ ಅಷ್ಟೇ, ಗಂಡು ಮಕ್ಕಳು ಪೂಜೆ ಮಾಡಿದ್ರೇ ಒಳ್ಳೇದಂತೆ ಮನೆ ಗಂಡಸರು ಹೆಣ್ಮಕ್ಳಿಗಿಂತ. ಏನಂತೀಯ ವಿಜಯ್? ನಿಜ ತಾನೇ ಅದು?
ನಿಜ, ಹೌದು ನಿಜ.
ಹಾಂ.
ಯೂಶ್ವಲಿ ಶಿವರಾತ್ರಿ ಹಬ್ಬಕ್ಕೆ ರಾತ್ರಿ ಶಿವಪೂಜೆ ಮಾಡಬೇಕಾದ್ರೆ ಉತ್ತರಾಯಣ ಕಡ್ಡಿಗಳು ಅಂತ ಸಿಗುತ್ತೆ. ಅದು ನನಗೆ ಆ್ಯಕ್ಚುಲಿ ಸಿಗಲಿಲ್ಲ. ಲಾಸ್ಟ್ ಇಯರ್ ಆ್ಯಕ್ಚುಲಿ ಸ್ಟಾರ್ ಬಜಾರಲ್ಲಿ ಸಿಕ್ಕಿತ್ತು, ಈ ವರ್ಷ ಸಿಗಲಿಲ್ಲ. ಸೊ ಅದಕ್ಕೆ ಈ ಬೆಲ್ಲದ ದೀಪನೂ ಶಿವನಿಗೆ ತುಂಬ ಅಚ್ಚುಮೆಚ್ಚು, ತುಂಬ ಒಳ್ಳೆಯದು ಬೆಲ್ಲದ ದೀಪದ ಆರತಿ ಮಾಡಿದ್ರು ಅಂತ ನಮಗೆ ನೈಬರ್ಸ್ ಹೇಳಿದ್ರು. ಸೊ ಅದಕ್ಕೆ ನಾನು ಬೆಲ್ಲದ ಅಚ್ಚು ತೊಗೊಂಡು ಬಂದುಬಿಟ್ಟು ಅದಕ್ಕೆ 3 ದೀಪ ಬರುತ್ತಲ್ಲ ಬತ್ತಿ, ಅದನ್ನು ಹಾಕ್ತಾಯಿದ್ದೀನಿ. 3 ಅಂತಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ, ಅವ್ರು ಅದನ್ನೇ ಹೇಳಿದರು 3 ಹಾಕಿ ಅಂತಂದ್ಬಿಟ್ಟು. ಸೊ ಅವ್ರು ಏನು ಹೇಳಿದರು ಇನ್ಸ್ಟ್ರಕ್ಷನ್ನು ಅದನ್ನೇ ಫಾಲೋ ಮಾಡಿಬಿಟ್ಟು ನಾನು ಒಂದೊಂದು ಬೆಲ್ಲದ ಅಚ್ಚಿಗೆ 3 3 ಬತ್ತಿನ ಹಾಕಿಬಿಟ್ಟು ತುಪ್ಪದ ದೀಪ ಹಚ್ಚೋಣ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡಿಟ್ಕೊಳ್ತಾ ಇದ್ದೀನಿ. ಯೂಶ್ವಲಿ ನಮ್ಮ ಮನೆಯಲ್ಲೆಲ್ಲ ಯಾವುದೇ ಹಬ್ಬ ಅಂತಂದ್ರೂ ಬೆಳಗ್ಗೆನೇ ಪೂಜೆ ಮಾಡಬೇಕು, ಆ ಟೈಮಿಗೆ ಮಾಡಿದ್ರೆ ಒಳ್ಳೆಯದು ಅಂತಾರೆ. ಶಿವರಾತ್ರಿ ಹಬ್ಬ ಅನ್ನೋದು ತುಂಬ ರಿಲ್ಯಾಕ್ಸಿಂಗ್ ಆಗಿರುತ್ತೆ. ಫಸ್ಟ್ ಆಫ್ ಆಲ್ ಹಬ್ಬದ ಅಡುಗೆ ಯಾವುದೂ ಮಾಡೋಷ್ಟಿರಲ್ಲ, ಉಪವಾಸ ಇರೋದ್ರಿಂದ ಅಡುಗೆ ಕೆಲಸನೂ ಇರಲ್ಲ, ಮತ್ತು ಪೂಜೆ ಎಲ್ಲ ನಾವು ಸಂಜೆ ಟೈಮ್ ಮಾಡೋದ್ರಿಂದ ಬೆಳಗ್ಗೆಯಿಂದ ತುಂಬ ಟೈಮ್ ಸಿಗುತ್ತೆ. ಸೊ ಏನೇನು ಬೇಕು ಅದನ್ನೆಲ್ಲ ಆರಾಮಾಗಿ ನೀಟಾಗಿ ಯಾವುದನ್ನು ಮರಿದೇ ರೆಡಿ ಮಾಡಿ ಇಟ್ಕೋಬೋದು. ನಾನಿಲ್ಲಿ ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಅಕ್ಕಿ ಹಾಕಿಬಿಟ್ಟು ಆಮೇಲೆ ದೀಪಗಳನ್ನ ಇಡ್ತಾಯಿದ್ದೀನಿ. ಮುಂಚೆನೇ ಅದಕ್ಕೆ ಅರಿಶಿನ, ಕುಂಕುಮ, ಹೂವು ಎಲ್ಲ ಹಾಕಿ ರೆಡಿ ಇಟ್ಕೊಂಡ್ರೆ ಪೂಜೆ ಟೈಮಿಗೆ ಏನೂ ಪ್ರಾಬ್ಲಮ್ ಆಗಲ್ಲ, ಆರಾಮ್ಸೆ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ನಾನು ಎಲ್ಲದನ್ನು ಮೊದಲೇ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ.
ಮಾಡ್ತಾಯಿದ್ದೀನಿ. ಆಮೇಲೆ
ಆ್ಯಕ್ಚುಲಿ ವರ್ಷಕ್ಕೆ ಒಂದ್ಸಲಿ ನಾವು ಇದು ಚೇಂಜ್ ಮಾಡ್ತೀವಿ. ಇದೇನಿದು ಹೊಸ್ದಾಗಿ?
ಇದು ಪ್ರಯಾಗ್ರಾಜ್ಗೆ ಹೋಗಿದ್ನಲ್ಲ, ಅಲ್ಲಿಂದ ಒಂದು ಏನಾದರೂ ರುದ್ರಾಕ್ಷಿ ಇಲ್ಲಾಂದರೆ ರುದ್ರಾಕ್ಷಿ ಹಾರ ತೊಗೊಂಬರ್ಬೇಕು ಅಂತಂದರು. ಹಂಗಾಗಿ ನನ್ನ ಹತ್ರ ರುದ್ರಾಕ್ಷಿಗಳೆಲ್ಲ ಜಾಸ್ತಿ ಇದೆ ಅಂತ, ಹಾರಗಳು ಜಾಸ್ತಿ ಇದೆ ಅಂತ ಒಂದು ರುದ್ರಾಕ್ಷಿ ತೊಗೊಂಬಂದೆ. ಇವತ್ತು ಹೆಂಗೋ ಶಿವರಾತ್ರಿ ಅಲ್ವಾ, ಇದನ್ನು ಹಾಕ್ಕೊಳ್ಳೋಣ ಅಂತ ಅದಕ್ಕೂ ದಾರ ಹಾಕ್ತಿದ್ದೀನಿ.
ಒರಿಜಿನಲ್ಲ ಇದು?
ಒರಿಜಿನಲ್ಲು.
ಬೆಳ್ಳಿದಾ?
ಅಲ್ಲ, ಮೆಟಲ್.
ಬಟ್ ಬೆಳ್ಳಿ ಥರನೇ ಇದೆ, ಬಟ್ ರುದ್ರಾಕ್ಷಿ ಮಾತ್ರ ಒರಿಜಿನಲ್ ಅಲ್ವಾ?
ನೇಪಾಳದಿಂದ. ಹೌದು, ಇದು ಸರ್ಟಿಫಿಕೇಟು ಇದೆ ನೋಡಿ.
ಓಕೆ, ಅದು ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದಾರೆ, ಟೆಸ್ಟಿಂಗ್ದು, ಲ್ಯಾಬ್ ಸರ್ಟಿಫೈಡ್ ರುದ್ರಾಕ್ಷಿ ಇದು.
ಪಂಚಮುಖಿ.
ಪಂಚಮುಖಿ ಚೆನ್ನಾಗಿದೆ. ಸೊ ನಾವು ವರ್ಷಕ್ಕೊಂದ್ಸಲ ಈ ಥರ ಹೊಸದಾಗಿ ಶಿವರಾತ್ರಿ ಹಬ್ಬಕ್ಕೆ ಚೇಂಜ್ ಮಾಡ್ತೀವಿ ಶಿವದಾರ.
ಇನ್ನೇನು ಆಲ್ಮೋಸ್ಟ್ ಸಂಜೆ ಆಗಿತ್ತು. ಸೊ ವಿಜಯ್ ಅದಕ್ಕೆಲ್ಲ ಶಿವದಾರ ಹಾಕ್ತಿದ್ರೆ ನಾನು ಶಿವಪೂಜೆ ಮಾಡೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ನೀಟಾಗಿ ಜೋಡಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನಮ್ಮದು ದೇವ್ರ ಮಂಟಪ ಬಂದು ಗೋಡೆಗೆ ಹಾಕಿರೋದ್ರಿಂದ ಅಲ್ಲಿ ಕುತ್ಕೊಂಡು ಮಾಡೋಕ್ಕಾಗಲ್ಲ ಅಂತ ಹಾಲಲ್ಲೇ ಪೂರ್ವ ದಿಕ್ಕಿಗೆ ಚಾಪೆ ಹಾಕಿಬಿಟ್ಟು ಏನೇನು ನಾನು ರೆಡಿ ಮಾಡಿಟ್ಟಿದ್ನಲ್ಲ ಅದನ್ನೆಲ್ಲನೂ ಇಲ್ಲೇ ಇಡ್ತಾಯಿದ್ದೀನಿ. ಫ್ರೂಟ್ಸು, ಅಭಿಷೇಕದ ಸಾಮಾನು, ಮತ್ತು ಫ್ಲವರ್ಸು, ಸಾಂಬ್ರಾಣಿ ಕಡ್ಡಿ, ಕರ್ಪೂರ, ಮತ್ತು ಜೇನುತುಪ್ಪ, ತೆಂಗಿನಕಾಯಿಂದು ಎಳನೀರು, ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲದನ್ನು ಒಂದೇ ಸಲ ರೆಡಿ ಮಾಡಿ ಇಟ್ಬಿಟ್ರೆ ಈಸಿ ಆಗುತ್ತೆ ಅಂತ.
ಶ್ರೀ ಪದ್ಮಕೇಸರಿ ತ್ಯಂ ಪದ್ಮಾಲಯಂ ದೇವಿ ತ್ವಂ ಸರಸ್ವತಿ ಭಗವತಿ ಭಾರತಿ. ಓಂ ಶಾಂತಿ ಶಾಂತಿ ಶಾಂತಿ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮಹಾದೇಶಾಯ om namah shivaya.
ಶಿವಪೂಜೆ ಮಾಡೋದಕ್ಕಿಂತ ಮುಂಚೆ ಮನೆಯಲ್ಲಿ ನಿತ್ಯ ಪೂಜೆ ಮಾಡ್ತೀವಲ್ವ, ಅದಕ್ಕೆಲ್ಲ ಒಂದು ಸಲ ಮತ್ತೆ ಪೂಜೆ ಮಾಡಿ ಮಂಗಳಾರತಿ ಮಾಡಿ ನೆಕ್ಸ್ಟು ನಾನಿಲ್ಲಿ ಬೆಲ್ಲದ ದೀಪ ಏನು ರೆಡಿ ಮಾಡಿಟ್ಕೊಂಡಿದ್ದೆ ಅದನ್ನು ಕೂಡ ಹಚ್ಬಿಟ್ಟು ಆರತಿ ಮಾಡ್ತಾಯಿದ್ದೀನಿ. ಇದನ್ನು ಆರತಿ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ನನಗೆ ಆಗಲೇ ಹೇಳ್ದಂಗೆ ನಮ್ಮ ನೈಬರ್ಸ್ ಹೇಳಿದ್ದು. ಇದಾದಮೇಲೆ ನೆಕ್ಸ್ಟು ನಾವಿವಾಗ ಶಿವಪೂಜೆ ಮಾಡ್ತೀವಿ. ಶಿವಪೂಜೆನ ಆ್ಯಕ್ಚುಲಿ 3 ಟೈಮ್ಸ್ ಮಾಡ್ತಾರೆ, 5 ಟೈಮ್ಸ್ ಮಾಡ್ತಾರೆ, 9 ಟೈಮ್ಸು, 11 ಟೈಮ್ಸು, 21 ಟೈಮ್ಸು, ಅವ್ರಿಗೆ ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ಮಾಡ್ತಾರೆ. ತುಂಬ ಜಾಸ್ತಿ ಭಕ್ತಿ ಇದ್ದವರು ಇನ್ನೂ ಜಾಸ್ತಿ ಮಾಡ್ತಾರೆ. ನಾನು ಯೂಶ್ವಲಿ 5 ಟೈಮ್ಸ್ ಮಾಡ್ತೀನಿ. ಯೂಶ್ವಲಿ ಚಿಕ್ಕವರಿದ್ದಾಗಿಂದನೂ ಅಮ್ಮನ ಮನೆಯಲ್ಲೂ ಕೂಡ ಅಷ್ಟೇ, ನಮ್ಮಮ್ಮ ಹೇಳ್ತಿದ್ರು 11 ಟೈಮ್ಸು 9 ಟೈಮ್ಸು ಅಂತ, ಬಟ್ ನಾನು 5 ಟೈಮ್ಸ್ ಸಾಕು ಅಂತಂದ್ಬಿಟ್ಟು 5 ಟೈಮ್ಸ್ ಅಷ್ಟೇ ಮಾಡಿದ್ದೆ. ಸೊ ಈಗಲೂ ಅದೇ ಟ್ರೆಡಿಷನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಇದಕ್ಕೆ ಅಭಿಷೇಕ ಮಾಡಬೇಕು, ಅದಕ್ಕೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿರುವಂಥ 5 ಥರದ ಹಣ್ಣುಗಳು, ಸೌತೆಕಾಯಿ, ಹೆಸರು ಬೇಳೆ ಎಲ್ಲದನ್ನು ನೈವೇದ್ಯ ಮಾಡಿ ಆಮೇಲೆ ಬೆಲ್ಲದ ಆರತಿನ ಮಾಡಬೇಕು. ಯೂಶ್ವಲಿ ಊರ ಕಡೆ ಎಲ್ಲ ಉತ್ತರಾಯಣ ಕಡ್ಡಿ ಅಂತ ಸಿಗುತ್ತೆ, ಅದು ಯೂಶ್ವಲಿ ಹಾಗೆ ಬೆಳ್ಕೊಂಡಿರುತ್ತೆ ಎಲ್ಲಂದರೆ ಅಲ್ಲಿ. ಅದನ್ನು ನೀಟಾಗಿ ತೊಗೊಂಬಂದು ಕಟ್ ಮಾಡಿ, ಯಾಕಂದರೆ ಮುಳ್ಳಿರುತ್ತೆ, ಅದರಲ್ಲಿ ಮಾಡ್ತಾಯಿದ್ದೆ. ಈ ಸಲ ನಂಗೆ ಅದು ಸಿಗದೇ ಇರೋ ಕಾರಣ ಬೆಲ್ಲದ ಆರತಿಯಲ್ಲೇ ಆರತಿ ಮಾಡಿ ಆಮೇಲೆ 5 ಟೈಮ್ಸ್ನ ಪೂಜೆ ಮಾಡಿದೆ.
ನಮ್ಮ ಪಕ್ಕದ ಫ್ಲ್ಯಾಟಲ್ಲಿ ಇರೋರಿಗೆ ಮತ್ತು ನಮ್ಮ ರೋಲ್ ಇರೋರ್ಗೆಲ್ಲರಿಗೂ ಒಂದು 4 ಮನೆಗೆ ಒಂದು ಸ್ವಲ್ಪ ಅವಲಕ್ಕಿ ಮತ್ತು ಲಡ್ಡು ಮಾಡಿದ್ನಲ್ಲ ಅದು, ಪಂಚಾಮೃತ ಮತ್ತು ಒಂದು ಸ್ವಲ್ಪ ಫ್ರೂಟ್ಸ್ ಎಲ್ಲ ಕಟ್ ಮಾಡಿದ್ನಲ್ಲ ಎಲ್ಲ ತೊಗೊಂಡು ಹೋಗಿ ಕೊಟ್ಟು ಬರ್ತೀನಿ. ನಮ್ಮ ವಿಜಯ್ ದಿನೇನು ಲಾಸ್ಟ್ ಫೈನಲ್ ಪೂಜೆ ಆಗ್ತಾ ಇದೆ.
ನಾನು ಪಕ್ಕದ ಮನೆಗೆಲ್ಲ ಹೋಗಿ ಪ್ರಸಾದ ಕೊಟ್ಟು ಬರೋಷ್ಟರಲ್ಲಿ ವಿಜಯ್ ಕೂಡ ಪೂಜೆ ಮುಗಿಸಿದ್ರು. ನನಗೆ ಈಗಲೇ ಅವಲಕ್ಕಿ ಬೇಡ, ನಾನು ಫ್ರೂಟ್ಸ್ ಏನೇನಿತ್ತಲ್ವ ಅಭಿಷೇಕ ಮಾಡಿದ್ದು, ದೇವ್ರಿಗೆ ನೈವೇದ್ಯ ಮಾಡಿದ್ದು ಅದನ್ನೇ ತಿಂತೀನಿ ಅಂತ ವಿಜಯ್ ಅದನ್ನು ತಿಂತಾಯಿದ್ರು. ನಾನು ಅವಲಕ್ಕಿ ಮಾಡಿದ್ದೆ ಅಲ್ವಾ, ಅದನ್ನು ತಿಂದೆ. ತುಂಬ ಟೇಸ್ಟಿಯಾಗಿ ಆಗಿತ್ತು. ಯೂಶಲಿ ನಾವು ಪ್ರಸಾದಕ್ಕೆ ದೇವರಿಗೆ ನೈವೇದ್ಯ ಅಂತ ಮಾಡಿದ್ದು ಎಲ್ಲನೂ ಅಷ್ಟೇ ಸಖತ್ತಾಗಿರುತ್ತೆ.
ಪೂಜೆ ಮಾಡಿದ್ದಾಯಿತು, ಪ್ರಸಾದ ತೊಗೊಂಡಿದ್ದು ಆಯಿತು. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಮಾಡೋರೆ.
ಒನ್ಸ್ ಅಪಾನ್ ಅ ಟೈಮು ಇದು ಕಲ್ಯಾಣಿ ಟೆಕ್ ಪಾರ್ಕು, ನಾನು ಕೆಲಸ ಮಾಡಿದ್ದು HPಯಲ್ಲಿರುವಾಗ.
ಮನೆಯಲ್ಲಿ ಶಿವ ಪೂಜೆ ಮಾಡಿ ಉಪವಾಸ ಎಲ್ಲ ಬಿಟ್ಟು ಊಟ ಮಾಡಿ ಇವಾಗ ಟೆಂಪಲ್ಗಂತ ಬರ್ತಾ ಇದ್ದೀವಿ. ಇದು ನಾಗಲಿಂಗೇಶ್ವರ ದೇವಸ್ಥಾನ, ಸಿಕ್ಕಾಪಟ್ಟೆ ಪವರ್ಫುಲ್ ಅಂತೆ. ಬನ್ನಿ ಹೋಗೋಣ.
ದೇವಸ್ಥಾನದಲ್ಲಂತೂ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಎಲ್ಲ ಫ್ರೆಶ್ ಫ್ಲವರ್ಸು, ಮತ್ತು ನಿಮ್ಗಲ್ಲಿ ಕಾಣಿಸ್ತಾ ಇರ್ಬೋದು ಆರೆಂಜು, ಪೈನಾಪಲ್ಲು, ಜೋಳ, ಅದರಿಂದ ಎಲ್ಲ ನ್ಯಾಚುರಲಾಗಿ ಇರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಯೂಸ್ ಮಾಡಿಕೊಂಡು ಡೆಕೋರ್ ಮಾಡಿದರು. ದೇವರ ದರ್ಶನವೂ ಅಷ್ಟೇ ತುಂಬ ಚೆನ್ನಾಗಾಯಿತು. ಈ ದೇವಸ್ಥಾನದಲ್ಲಿ ಎಲ್ಲ ಪರ್ಫಾರ್ಮೆನ್ಸಸ್ ಇರುತ್ತೆ. ಅಂದರೆ ಡ್ಯಾನ್ಸ್ ಸ್ಕೂಲ್ಗಳಿಂದ ಟ್ರೆಡಿಷ್ನಲ್ ಡ್ಯಾನ್ಸು ಲೈಕ್ ಭರತನಾಟ್ಯ, ಬೇರೆ ಫಾರ್ಮ್ಸ್ ಆಫ್ ಟ್ರೆಡಿಷ್ನಲ್ ಡ್ಯಾನ್ಸ್ ಎಲ್ಲ ಏನಿದೆಯಲ್ಲ ಅದನ್ನು ಪರ್ಫಾರ್ಮ್ ಮಾಡ್ತಾರೆ. ಇಡೀ ರಾತ್ರಿ ಜನ ಬರ್ತಾನೆ ಇರುತ್ತೆ. ಮತ್ತು ಪ್ರಸಾದ ಕೂಡ ಅರೇಂಜ್ ಮಾಡಿದರು. ದೇವಸ್ಥಾನದಲ್ಲಿ ಪಕ್ಕದಲ್ಲಿ ಸ್ಟೇಜ್ ಹಾಕಿ ಪರ್ಫಾರ್ಮೆನ್ಸಸ್ ಎಲ್ಲನೂ ನಡೀತಾ ಇತ್ತು. ನಮಗೆ ದರ್ಶನ ಬೇಗನೆ ಆಗೋಯ್ತು. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಹೋಲ್ ನೈಟ್ ಬರ್ತಾ ಇರ್ತಾರೆ.
ಮುಂಚೆ ಥರ ಇಲ್ಲ, ಇವರು ಪ್ಲ್ಯಾಂಡಾಗಿ ಮಾಡಿದ್ದಾರೆ.
ಅಲ್ಲಿ ಬೇಡ ಬಿಡ, ಬೇಡ ಬೇಡ,
ಅಲ್ಲಮ್ಮ ಇದು.
ಫುಲ್ ಇದಿರುತ್ತಾ ಶಿವ ಜಾಗರಣೆ?
ದೇವಸ್ಥಾನದಲ್ಲಿ ಕೂಡ ಅಷ್ಟೇ ಅವಲಕ್ಕಿ ಪ್ರಸಾದನೇ ಮಾಡಿದರು. Because ತುಂಬ ಜನ ಉಪವಾಸ ಇರ್ತಾರೆ, ಬೇರೆ ಪ್ರಸಾದ ಕೊಟ್ಟರೆ ಅದಕ್ಕೆ ಭಂಗ ಆಗುತ್ತೆ ಅಂದ್ಬಿಟ್ಟು. ನಾವು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನಡೀತಾ ಇತ್ತಲ್ಲ, ಅಲ್ಲಿಗೆ ಹೋದ್ವಿ. ತುಂಬ ಚೆನ್ನಾಗಿ ಮಾಡ್ತಿದ್ರು. ಚಿಕ್ಕ ಚಿಕ್ಕ ಮಕ್ಕಳಿಂದ ದೊಡ್ಡವರು, ಒಂದು ಸ್ವಲ್ಪ ಕಾಲೇಜ್ ಹೋಗೋ ಹುಡುಗಿಯರು, ಮತ್ತು ಡ್ಯಾನ್ಸ್ ಟೀಚರ್ಸು, ಅಕಾಡೆಮಿ ಇರುತ್ತಲ್ವ, ಎಲ್ಲರೂ ಸೇರಿ ಗ್ರೂಪ್ ಡ್ಯಾನ್ಸು, ಸೋಲೋ ಡ್ಯಾನ್ಸು ತುಂಬ ಚೆನ್ನಾಗಿತ್ತು. ನನಗೆಲ್ಲ ಈ ಥರ ಆ್ಯಕ್ಚುಲಿ ನೋಡಿದಾಗ ಅಯ್ಯೋ ನನಗೂ ಕಲಿಬೇಕಾಗಿತ್ತು ಅಂತ ನಂಗೆ ಅನಿಸುತ್ತೆ. ಈಗಲೂ ಜಾಯ್ನ್ ಆಗಿಬಿಡೋಣ ಅಂತಲೂ ಒಂದೊಂದು ಥರ ಅನಿಸುತ್ತೆ. ಬಟ್ ಸ್ಟಿಲ್ ನಮಗೆ ಆವಾಗ ಅಷ್ಟೊಂದು ಆಪರ್ಚುನಿಟೀಸ್ ಇರಲಿಲ್ಲ, ಸಿನ್ಸ್ ನಾವು ಹಳ್ಳೀಲಿ ಇದ್ದಿದ್ದರಿಂದ. ಸೊ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲ ನೋಡಿಕೊಂಡು ಪ್ರಸಾದ ಎಲ್ಲ ತೊಗೊಂಡು ಅಲ್ಲಿಂದ ಮನೆಗೆ ಬಂದ್ವಿ. ಯೂಶಲಿ ಮನೆಗೆ ಬಂದಮೇಲೆ ವಿಜಯ್ 12 ಗಂಟೆಯಲ್ಲಿ ಮತ್ತೊಂದು ಸಲ ಶಿವಪೂಜೆ ಎಲ್ಲ ಮಾಡ್ತಾರೆ. ಬಟ್ ನನಗೆ ಆ ಅಭ್ಯಾಸ ಇಲ್ಲ. ನಾನು ಒಂದೇ ಸಲ ಸಂಜೆ 7 ಗಂಟೆ ಹಾಗೆ 5 ಸಲ ಮಾಡ್ತೀನಿ. ಈ ವರ್ಷದ ನಮ್ಮದು ಶಿವರಾತ್ರಿ ಹಬ್ಬ ಈ ಥರ ಸೆಲೆಬ್ರೇಟ್ ಮಾಡಿದ್ವಿ. ನಿಮ್ಮೆಲ್ಲರಿಗೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಮ್ಮ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. om namah shivaya, ಹರ ಹರ ಮಹಾದೇವ. ಬಾಯ್ ಬಾಯ್.